ಈ ವಿಡಿಯೋದಲ್ಲಿ ಮ್ಯಾಥ್ಸ್ ಇಂದು ನಡೆದಂಥ ಪೂರ್ವ ಸಿದ್ಧತಾ ಪರೀಕ್ಷೆಯ ಕೀ ಆನ್ಸರ್ಸ್ಗಳನ್ನು ನೋಡ್ತಾ ಹೋಗೋಣ. Let's begin our video. ನೋಡಿ, first one, the maximum number of zeros of quadratic polynomial ಅಂತ ಕೊಟ್ಟಿದ್ದಾರೆ. ಅದು ಆನ್ಸರ್ ಟೂ ಆಗುತ್ತೆ ನೋಡಿ. Option C, the volume of a sphere of radius r units is option B correct ಆಗುತ್ತೆ, four upon three pi r cube cubic units. If the nature of the roots of the quadratic equation a x square plus b x plus c equal to zero is real and distinct, then ಕೇಳಿದ್ದಾರೆ. ಸೊ ಇದು ಯಾವುದಾಗುತ್ತೆ ಅಂತಂದರೆ ಆಪ್ಷನ್ ಡಿ ಆಗುತ್ತೆ ನೋಡಿ, b square minus four a c is greater than zero. And sec A equal to two upon root three, ಇದರದ್ದು ಕಾಸ್ ಎ ಉಲ್ಟಾಗುತ್ತೆ, ಏನಾಗುತ್ತೆ ಅದು square root of three upon two ಆಗುತ್ತೆ ನೋಡಿ. ನೆಕ್ಸ್ಟು ಇಲ್ಲಿ ಅರಿಥಮೆಟಿಕ್ ಪ್ರೋಗ್ರೆಷನಲ್ಲಿ x twenty one eighteen x value ಕೇಳಿದ್ದಾರೆ. ಸೊ ಇಲ್ಲಿ ಡಿಫ್ರೆನ್ಸ್ ಬಂದುಬಿಟ್ಟು ಎಷ್ಟಾಗುತ್ತೆ ಅಂದರೆ ಏಯ್ಟೀನ್ ಮೈನಸ್ ಟ್ವೆಂಟಿ ಒನ್ ಅಂತಂದರೆ ಸೊ ನಿಮಗೆ ಮೈನಸ್ ತ್ರೀ ಬರುತ್ತೆ. So d equal to minus three ಹಾಕಿದ್ದೇನೆ. ಸೊ ಅಂದರೆ ಈಗ ಎರಡನೇದು ವ್ಯಾಲ್ಯೂ ತೊಗೋಬೇಕಾದ್ರೆ a plus d equal to twenty one ಆಗುತ್ತೆ. ಎ ಪ್ಲಸ್ ಡಿ ಎಷ್ಟಿದೆ minus three equal to twenty one. So plus into minus minus a minus three equal to twenty one. So a equal to twenty one minus three, sorry twenty one plus three ಆಗುತ್ತೆ, a equal to twenty four. Next ಇಲ್ಲಿ two c one is not equal to c two ಅಂತ ಕೊಟ್ಟಿದ್ದಾರೆ. ಸೊ ಇದರದ್ದು ಇನ್ಫೈನೈಟ್ ಸೊಲ್ಯೂಷನ್ಸ್ ಆಗುತ್ತೆ. Next prime factors of ninety one ಅಂತ ಕೊಟ್ಟಿದ್ದಾರೆ ನೋಡಿ. ನೈಂಟಿ ಒನ್ ಏನಾಗುತ್ತೆ, ತರ್ಟೀನ್ ಸೆವೆನ್ ಏನಾಗುತ್ತೆ ಅಂದರೆ ನೈಂಟಿ ಒನ್ ಸೆವೆನ್ ಅಂದರೆ ಏನಾಗುತ್ತೆ ತರ್ಟಿ ನೈನ್ ಸೆವೆನ್ ಸರಿಯಾದಂಥ ಉತ್ತರ. ಆಮೇಲೆ ಇಲ್ಲಿ ಒ ಪಿ ಲಂಬ ಎ ಬಿ ಅಂತ ಕೊಟ್ಟಿದ್ದಾರೆ. ಸೊ ಒ ಪಿ ಲಂಬ ಎ ಬಿ ಇದ್ದಾಗ ಎರಡು ಸಮನಾಗಿ ಡಿವೈಡ್ ಆಗುತ್ತೆ. ಸೊ ಇದು ಫೋರ್ ಪಿ ಬಿ ಫೋರ್ ಇದ್ದರೆ ಎ ಪಿ ಕೂಡ ಫೋರ್ ಆಗುತ್ತೆ. So A B equal to A P plus P B, four plus four equal to eight. So option A ಅಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟು ಇಲ್ಲಿ L C M of twenty four and thirty six seventy two ಕೊಟ್ಟಿದ್ದಾರೆ. Then find their H C F ಅಂತ ಕೊಟ್ಟಿದ್ದಾರೆ ನೋಡಿ. ಸೊ ಒಂದು ಫಾರ್ಮುಲಾ ಇದೆ, ಏನು H C F into L C M equal to product of numbers ಅಂತ. So H C F into L C M ಎಷ್ಟು ಕೊಟ್ಟಿದ್ದಾರೆ, ಸೆವೆಂಟಿ ಟು ಕೊಟ್ಟಿದ್ದಾರೆ. Equal to product of numbers ಅಂತಂದರೆ ಯಾವ್ಯಾವಿದೆ, twenty four and into thirty six. So H C F equal to ಈ ಸೆವೆಂಟಿ ಟು ಈ ಕಡೆ ಬಂದರೆ ಏನಾಗುತ್ತೆ, ಈಕ್ವಲ್ ಟು ಈ ಕಡೆ ಬಂದರೆ ಡಿವೈಡೆಡ್ ಆಗುತ್ತೆ. Twenty four into thirty six divide by seventy two, twenty four one ಒಂದಲೇ, ಆಮೇಲೆ ಟ್ವೆಂಟಿ ಫೋರ್ ತ್ರೀಲೇ, ಹೌದಾ? ಆಮೇಲೆ ಮೂರು ಒಂದಲೇ ಮೂರು ಒಂದಲೇ ಮೂರು, ಮೂರೆರಡಲೇ ಆರು. ಸೊ ಹನ್ನೆರಡು ಉತ್ತರ ಬರುತ್ತೆ ನೋಡಿ. ಸೊ ಎಚ್ ಸಿ ಎಫ್ ಎಷ್ಟು ಬರುತ್ತೆ ಅಂತಂದರೆ ಹನ್ನೆರಡು ಬರುತ್ತೆ. Find the roots of the equation ಅಂತ ಹೇಳಿದ್ದಾರೆ. ಎಕ್ಸ್ ಮೈನಸ್ ಇದು ಭಾಳ ಸುಲಭ, x minus one equal to zero, x plus three equal to zero. So x equal to plus one ಆಗುತ್ತೆ, x equal to minus three ಆಗುತ್ತೆ. Then ಇಲ್ಲೊಂದು ಫಾರ್ಮುಲಾ ಕೇಳಿದ್ದಾರೆ, ಯಾವುದು ಫ್ರಸ್ಟಮ್ ಆಫ್ ಎ ಕೋನ್ ಅಂತ ಕೇಳಿದ್ದಾರೆ ನೋಡಿ. ವ್ಯಾಲ್ಯೂಮ್ ಆಫ್ the frustum ಅಂತಂದರೆ one upon three pi h R one square plus R two square plus R one into R two. So ಆಮೇಲೆ ಇಲ್ಲಿ ಏನಂತಂದರೆ find the sum of zeros ಅಂತಿದೆ. ಇಲ್ಲಿದೆ ನೋಡಿ, ಈ ಕಡೆ ಆನ್ಸರ್ ಇದೆ. ಸೊ ಇಲ್ಲಿ ಏನು ಮಾಡ್ಕೋಬೇಕು ನೀವು? ಫಸ್ಟು ಆ ಇಕ್ವೇಷನ್ ನೋಡ್ಕೋಬೇಕು. ಏನಿದೆ? P of x equal to x square plus seven x plus ten ಇದೆ. ಸೊ ಎಕ್ಸ್ ಸ್ಕ್ವೇರ್ ಸಗುಣಕ ಎಷ್ಟು? ಎ, ಅದು ಎ ಆಗಿರ್ತದೆ ಒನ್ನು. ಆಮೇಲೆ ಎಕ್ಸ್ ಸಗುಣಕ seven, b equal to seven, c equal to ten. So ಅವಾಗ ಏನು ಬರೀಬೇಕು ಅಂದರೆ ಸಮ್ ಈಕ್ವಲ್ ಟು ಏನಂತಂದರೆ minus b upon a formula ಇದೆ. ಸೊ ಈಗ ಮೈನಸ್ ಬಿ ಎಷ್ಟಿದೆ ನೋಡಿ, seven, minus seven upon a ಅಂದರೆ ಒನ್ ಆಗುತ್ತೆ. ಟೋಟಲು ಉತ್ತರ ಮೈನಸ್ ಸೆವೆನ್ ಬರುತ್ತೆ. ಆ್ಯಂಡ್ ಇನ್ನೊಂದು ಫಿಗರ್ ಕೊಟ್ಟಿದ್ದಾರೆ, P Q R ninety degree ಅಂತ ಕೊಟ್ಟಿದ್ದಾರೆ ನೋಡಿ. P Q R ninety degree ಕೊಟ್ಟಾಗ ಕ್ಯೂ ಆರ್ ನೈಂಟಿ ಡಿಗ್ರಿ ಆಗುತ್ತೆ. Then the value of sine R upon cos R ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಆರ್ ನೋಡಿ, ಇಲ್ಲಿ ಆರ್ ಈ ಕಡೆ ಇದೆ ನೋಡಿ. ಸೊ ಏನಾಗುತ್ತೆ? ಸೈನ್ ಆರ್ ಈಕ್ವಲ್ ಟು ನೋಡಿ, ಸೈನ್ ಈಗ ಹೈಪೋಟ್ನ್ಯೂಸ್ ಯಾವುದಾಗುತ್ತೆ? ಪಿ ಆರ್, ಹೌದಾ? ಹೈಪೋಟ್ನ್ಯೂಸು ಪಿ ಆರ್ ಆಗುತ್ತೆ. ಆ್ಯಂಡ್ ಅಪೋಸಿಟ್ ಯಾವುದಾಗುತ್ತೆ? ಈಗ ಇದರ ಅಪೋಸಿಟ್ ಯಾವುದಾಗುತ್ತೆ? ಪಿ ಕ್ಯೂ ಆಗುತ್ತೆ. Then adjacent ಯಾವುದಾಗುತ್ತೆ? ಕ್ಯೂ ಆರ್ ಆಗುತ್ತೆ. ಆರ್ದು ಅಪೋಸಿಟ್ ನೋಡ್ಕೋಬೇಕು. ಸೊ ಹಾಗಾಗಿ ಏನಾಗುತ್ತೆ ಅಂತಂದರೆ sine R equal to formula ಇದೆ, ಏನು? Opposite upon hypotenuse. So opposite ಎಷ್ಟಿದೆ ಈಗ ನಮ್ಮದು? ಟ್ವೆಲ್ವ್ ಇದೆ. ಹೈಪೋಟ್ನ್ಯೂಸ್ ಎಷ್ಟಿದೆ? ಥರ್ಟೀನ್ ಇದೆ, ಟ್ವೆಲ್ವ್ ಬೈ ಥರ್ಟೀನ್. ಇನ್ನು ಕಾಸ್ ಆರ್, ಕಾಸ್ ಆರ್ ಏನಾಗುತ್ತೆ? ಅಡ್ಜಸೆಂಟ್ ಅಪಾನ್ ಹೈಪೋಟ್ನ್ಯೂಸ್ ಆಗುತ್ತೆ. ಅಡ್ಜಸೆಂಟ್ ಎಷ್ಟಾಗುತ್ತೆ? ಫೈವು. ಇಲ್ಲಿದೆ ನೋಡಿ ಫೈವ್ ಕ್ಯೂ ಆರ್ದು. ಆ್ಯಂಡ್ ಅಡ್ಜಸೆಂಟ್ ಆಯಿತು. ಇನ್ನು ಮತ್ತು ಹೈಪೋಟ್ನ್ಯೂಸ್ ತರ್ಟೀನ್ ಇದೆ, ಫೈವ್ ಪಾಯಿಂಟ್ ತರ್ಟೀನ್. ಸೊ ಎರಡು ಕ್ಯಾಲ್ಕುಲೇಟ್ ಮಾಡಿದರೆ ಟ್ವೆಲ್ವ್ ಬೈ ತರ್ಟೀನ್, ಇದು ಉಲ್ಟಾಗುತ್ತೆ, ತರ್ಟೀನ್ ಬೈ ಫೈವ್ ಆಗುತ್ತೆ. ಸೊ ಆನ್ಸರ್ ಬಂದುಬಿಟ್ಟು ಟ್ವೆಲ್ವ್ ಬೈ ಫೈವ್ ಆಗುತ್ತೆ. ಆಮೇಲೆ ಇಲ್ಲೊಂದು ಪ್ರೊಬ್ಯಾಬಿಲಿಟಿ ಮೇಲೆ ಪ್ರಶ್ನೆ ಕೇಳಿದ್ದಾರೆ ನೋಡಿ. One three four and six ಕೊಟ್ಟಿದ್ದಾರೆ. ಇಲ್ಲಿ probability of getting number two on its top ಅಂತ ಹೇಳಿದ್ದಾರೆ. ಸೊ ಟೂ ಬರೋಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಒನ್ ತ್ರೀ ಫೋರ್ ಸಿಕ್ಸ್ ಇದೆ. ಸೊ ಹಾಗಾಗಿ ಜೀರೋ ಅಂತ ತೊಗೋಬೇಕು. ಡಿವೈಡೆಡ್ ಬೈ ಎಷ್ಟಾಗುತ್ತೆ? ಆಪ್ಷನ್ಸ್ ಆಯ್ಕೆಗಳು ಎಷ್ಟಂದರೆ ಫೋರು, ಜೀರೋ ಬೈ ಫೋರ್ ಅಂದರೆ ಜೀರೋ ಅಂತ ಬರೀಬೇಕು. ನೆಕ್ಸ್ಟು ಇಲ್ಲೊಂದು triangle A B C is similar to triangle P Q R if the area of triangle A B C is forty nine centimeter square ಅಂತ ಕೊಟ್ಟಿದ್ದಾರೆ. A B equal to seven centimeter and P Q equal to nine centimeter ಕೊಟ್ಟಿದ್ದಾರೆ. Find the area of the triangle P Q R ಅಂತ ಕೊಟ್ಟಿದ್ದಾರೆ. ನಮ್ಮ ಫಾರ್ಮುಲಾ ಇದೆ ಅಲ್ವಾ, ಏನು? Area of triangle A B C upon area of triangle P Q R equal to A B upon P Q bracket square. So ಏನಾಗುತ್ತೆ? Area of triangle A B C, area of triangle A B C ಎಷ್ಟಾಗುತ್ತೆ ಅಂತಂದರೆ ಅವನೇ ಕೊಟ್ಟಿದ್ದಾನೆ, ಫಾರ್ಟಿ ನೈನ್ ಕೊಟ್ಟಿದ್ದಾನೆ. Area of triangle P Q R ಎಷ್ಟಾಗುತ್ತೆ ನೋಡಿ, ಪಿ ಕ್ಯೂ ಆರ್ ಕೇಳಿದ್ದಾನೆ, equal to A B upon P Q square ಇದೆ. ಎ ಬಿ ಅಂದರೆ ಸೆವೆನ್ ಇದೆ ಆ್ಯಂಡ್ ಪಿ ಕ್ಯೂ ಅಂದರೆ ನೈನ್ ಇದೆ. So seven by nine bracket square. So ಈಗ ನೋಡಿ, ಈಕ್ವಲ್ ಟು ಏನಾಗುತ್ತೆ ಅಂತಂದರೆ ಸೆವೆನ್ ಸ್ಕ್ವೇರ್ ಅಂದರೆ ಫಾರ್ಟಿ ನೈನು ಇಂಟು ಏನು ಅಪಾನ್ ನೈನ್ ಸ್ಕ್ವೇರ್ ಅಂದರೆ ಏಯ್ಟಿ ಒನ್ ಆಗುತ್ತೆ. ಸೊ ಈಗ ನೋಡಿ ಏನಾಗುತ್ತೆ, ಈ ಏರಿಯಾ ಈ ಕಡೆ ಬಂತಂತಂದರೆ ಇದು ಯಾವುದು ಫಾರ್ಟಿ ನೈನ್ ಕೆಳಗೆ ಬರುತ್ತೆ. ಇಲ್ಲಿ ನೋಡಿ ಅಲ್ಲೇನು ಕೊಟ್ಟಿದ್ದಾನೆ ಈಗ, ಈಗ ನಮಗೆ ಏರಿಯಾದ ಇದನ್ನು ಬೇಕಾಗುತ್ತೆ. Forty nine divided by forty nine into eighty one ಆಗುತ್ತೆ. ಈ ಏಯ್ಟಿ ಒನ್ ಈ ಕಡೆ ಹೋದರೆ ಇಂಟು ಆಗುತ್ತೆ. So forty nine forty nine cancel ಆಗುತ್ತೆ, ಏಯ್ಟಿ ಒನ್ ಆನ್ಸರ್ ಆಗುತ್ತೆ. ಸೊ ಹಾಗಾಗಿ area of the triangle P Q R equal to eighty one ಅಂತ ಬರೀಬೇಕು. ಸೊ ಅದೇ ರೀತಿ ಇವು ನಾವು ನೀವು ಮಾಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ಆಮೇಲೆ ಸ್ಟ್ಯಾಟ್ ಮೇಲೆ ಒಂದು ಎರಡು ಕ್ವಶನ್ಗಳು ಬಂದಿದ್ದಾವೆ. ಸೊ ಇಲ್ಲಿ ನೋಡಿ, ಎಕ್ಸ್ ತೊಗೋಬೇಕು, ಎಫ್ ಎಕ್ಸ್, ಎಕ್ಸ್ ಅಂದರೆ ಮಧ್ಯಬಿಂದು ಆಗುತ್ತೆ. ಈಗ ಏನಾಗುತ್ತೆ ನೋಡಿ, ಈಗ two six two plus six eight ಆಗುತ್ತೆ, ಫೋರ್ ಅರ್ಧ ಬರ್ತದೆ. ಹಿಂಗೆ ಇಟ್ಕೋತ ಬಂದಿದ್ದೇನೆ ಮಧ್ಯಬಿಂದುಗಳನ್ನು. ಸೊ ಎಕ್ಸ್ ಆಗಿದೆ. ಆಮೇಲೆ ಎಫ್ ಎಕ್ಸ್ ಕೂಡ ಇಂಟು ಮಾಡಿದ್ದೇನೆ. ಎಂಟು ನೋಡಿ, ನಾಲ್ಕು ನಾಲ್ಕು ಹದಿನಾರು, ಎಂಟು ಎಂಟು ಅರವತ್ತ್ನಾಲ್ಕು, ಹನ್ನೆರಡು ಎರಡು ಇಪ್ಪತ್ತ್ನಾಲ್ಕು, ಹದಿನಾರು ಒಂದು ಹದಿನಾರು ಇವೆಲ್ಲ ಮಾಡ್ಕೊತ ಬಂದಿದ್ವಿ. ಸೊ ಇಲ್ಲೇನಾಗುತ್ತೆ ಅಂತಂದರೆ ಎನ್ ಈಕ್ವಲ್ ಟು ಟ್ವೆಂಟಿ ಇದನ್ನ ಕ್ಯಾಲ್ಕುಲೇಟ್ ಮಾಡಬೇಕು. ಸಿಗ್ಮಾ ಎಫ್ ಎಕ್ಸ್ ಅಂದರೆ ಇವೆಲ್ಲ ಆ್ಯಡ್ ಮಾಡಿದ್ದು ಬರ್ತದೆ. ಆ್ಯಡ್ ಮಾಡಿದ್ದು ಎಷ್ಟಾಗುತ್ತೆ ಅಂದರೆ ಟೂ ಟ್ವೆಂಟಿ ಆಗುತ್ತೆ. ಸೊ ಮೀನ್ ಫಾರ್ಮುಲಾ ಬಂದುಬಿಟ್ಟು ಸಿಗ್ಮಾ ಎಫ್ ಎಕ್ಸ್ ಅಪಾನ್ ಏನಾಗುತ್ತೆ, ಟೂ ಟ್ವೆಂಟಿ ಬೈ ಟ್ವೆಂಟಿ ಅಂತಂದರೆ ಮೀನ್ ಎಷ್ಟಾಗುತ್ತೆ, ಲೆವೆನ್ ಆಗುತ್ತೆ. ಸೊ ಅದೇ ರೀತಿ ಮೋಡ್ದು ಕೂಡ ಕೇಳಿದೆ ನೋಡಿ. ಮೋಡ್ದು ಏನಾಗುತ್ತೆ ಅಂತಂದರೆ ನೀವು ಏನು ಮಾಡಬೇಕು ಅಂದರೆ ಇಲ್ಲಿ ಫ್ರೀಕ್ವೆನ್ಸಿ ಯಾವ್ದು ಹೈಯೆಸ್ಟ್ ಇದೆ ಅದನ್ನು ನೀವು ಇಟ್ಕೋಬೇಕಾಗುತ್ತೆ. ಇಲ್ಲಿ ಟೋಟಲ್ ಇದರ ಫ್ರೀಕ್ವೆನ್ಸಿ ಹೈಯೆಸ್ಟ್ ಇದ್ದದ್ದು ಏಯ್ಟ್ ಇದೆ. ಸೊ ಅದರದ್ದು ನಾವು ಮಾರ್ಕ್ ಮಾಡ್ಕೋಬೇಕು. ಆಮೇಲೆ ಮಾಡ್ಕೊಂಡು ಮಾಡ್ಕೊಂಬಿಟ್ಟು ಎಲ್ ಯಾವುದಾಗಿರುತ್ತೆ ಅಂದರೆ ಲೋವೆಸ್ಟ್ ಅಲ್ಲಿರುತ್ತೆ ನೋಡಿ. ಕ್ಲಾಸ್ ಇಂಟರ್ವಲ್ ಯಾವುದಾಗುತ್ತೆ ಫಿಫ್ಟೀನ್ ತೊಗೊಂಡಿದ್ದೇವೆ. ಪ್ಲಸ್ ಇಲ್ಲಿ ಎಫ್ ಒನ್ ಯಾವ್ದು ತೊಗೋಬೇಕು ನೀವು ಬರ್ದಿದ್ದು ನೋಡಿ, ಯಾವ್ದು ಅದರದ್ದು ನೀವು ಮಾರ್ಕ್ ಕೊಟ್ಟೈತೆ ಅದು ಎಫ್ ಒನ್ ಆಗುತ್ತೆ. ಅದ್ರ ಮ್ಯಾಗಿದ್ದು ಎಫ್ ಜೀರೋ ನೋಡಿ, F zero F one F two. So F two ಅದಾಗುತ್ತೆ two ಅಂತ ಆಗುತ್ತೆ. ಸೊ ಅದನ್ನು ವ್ಯಾಲ್ಯೂಗಳನ್ನ ಹಾಕಬೇಕಾಗುತ್ತೆ ನೋಡಿ. ಎಫ್ ಒನ್ ಏಯ್ಟ್ ಹಾಕಿದೆ, ಮೈನಸ್ ಯಾವುದಿದು F zero four divided by two into F one ಅಂತಂದರೆ eight minus four minus two, F zero ಅಂದರೆ minus four four and F two ಅಂದರೆ ಟೂ ಅಂತ ಆಗುತ್ತೆ. ಇಂಟು ಎಚ್ ಅಂದರೆ ಹೈಟ್ ಅಂತ ತಿಳ್ಕೊಬೇಕು. ಇಲ್ಲಿ ಎಷ್ಟಾಗುತ್ತೆ ಅಂದರೆ ಟೆನ್ ಆಗುತ್ತೆ ನೋಡಿ. ಎಚ್ ಅಂದರೆ ಏನಾಗುತ್ತೆ ಇಲ್ಲಿ ಈಗ ಹೆಂಗಂತಂದರೆ ಟೆನ್ ಎಲ್ಲಿ ಬಂತು ಅಂತಂದರೆ ಟ್ವೆಂಟಿ ಫೈವ್ ಮೈನಸ್ ಫಿಫ್ಟೀನ್ ಅಥವಾ fifteen minus five ten, thirty five minus twenty five ten, forty five minus thirty five ten. So ಅದನ್ನು ಬರ್ಕೋಬೇಕಾಗತ್ತೆ. So fifteen plus eight minus four ಅಂದರೆ ಫೋರ್ ಡಿವೈಡೆಡ್ ಬೈ ಎಂಟೆಂಟು ಹದಿನಾರು, ಹದಿನಾರು ಮೈನಸ್ ನಾಲ್ಕು ಎರಡು, ಎರಡು ಮೈನಸ್ ಕೂಡಿಸ್ಬೇಕಾಗತ್ತೆ, ಆರು ಆಗುತ್ತೆ into ten. So fifteen plus four sixteen minus six ಅಂದರೆ ಟೆನ್ ಆಗುತ್ತೆ into ten. So fifteen plus ten ten cancel ಆಗುತ್ತೆ, ಫೋರ್ ಬರುತ್ತೆ. ಸೊ ಫಿಫ್ಟೀನ್ ಪ್ಲಸ್ ಫೋರ್ ಅಂದರೆ ಮೋಡ್ ಎಷ್ಟಾಗುತ್ತೆ, ನೈನ್ಟೀನ್ ಅಂತ ಆಗುತ್ತೆ. ಸೊ ಇಷ್ಟು ಪ್ರಶ್ನೆನ ಚರ್ಚೆ ಮಾಡಿದ್ದೀನಿ. I think ಇದು ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳು ಹೇಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.